ಜೈ ಹಿಂದ್, ನಮಸ್ತೆ ಎಲ್ರಿಗೂ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ, Agniveer vayu non combatant ಹುದ್ದೆಗಳಿಗೆ ಅಪ್ಲಿಕೇಶನ್ನ ಬಿಟ್ಟಿದ್ದಾರೆ. ಅದಕ್ಕೆ ಯಾರ್ಯಾರು ಹಾಕ್ಬೋದು, ಏನೇನು ಎಲಿಜಿಬಿಲಿಟಿ ಅನ್ನೋದನ್ನ ಇದರಲ್ಲಿ ನಾನು ತಿಳಿಸ್ಕೊಡ್ತೀನಿ. ಹಾಗೆ ಇನ್ನೊಂದು ವಿಡಿಯೋದಲ್ಲಿ ಇದೇ ಚಾನಲ್ ಅಪ್ಲೋಡ್ ಮಾಡಿರ್ತೀನಿ. Manthu Nation Lover channel ಒಳಗಡೆ ನಿಮ್ಗೆ ಇನ್ನೊಂದು ವಿಡಿಯೋ ಸಿಗುತ್ತೆ. ಯಾವ ರೀತಿ ಅಪ್ಲಿಕೇಶನ್ನ ಫಿಲ್ ಮಾಡ್ಬೇಕು ಅನ್ನೋದನ್ನು ಕೂಡ ನಾನು ವಿಡಿಯೋ ಮಾಡಿ ಹಾಕಿರ್ತೀನಿ. ಮೊದಲೇದಾಗಿ ಯಾರ್ಯಾರು ಎಲಿಜಿಬಲ್ ಇದ್ದಾರೆ, ಏನೇನು ಬೇಕೋ ಎಲ್ಲ ಅದನ್ನ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಮೊದಲೇದಾಗಿ ಇದಕ್ಕೆ ಯಾರ್ಯಾರು ಎಲಿಜಿಬಲ್ ಇದ್ದೀರಪ್ಪ ಅಂತಂದರೆ, ಯಾರು 21 ವರ್ಷದ ಒಳಗಡೆ ಇದ್ರೋ ನೀವು ಎಲಿಜಿಬಲ್ ಇದ್ದೀರಾ. ಎಷ್ಟನೇ ಡೇಟಿಂದ ಅಂತ ಅದನ್ನು ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. 2 ಜುಲೈ 2005ರ ಮೇಲೆ ಹಾಗೆ 2 ಜನವರಿ 2009 ಇದ್ರ ಒಳಗಡೆ ಇರೋರು ಈ ಹುದ್ದೆಗೆ ಅಪ್ಲಿಕೇಶನ್ನ ಹಾಕ್ಬೋದು. ಇದು non combatant ಹುದ್ದೆಗಳು ಅಂತಂತಂದರೆ ಇದರಲ್ಲಿ ಟ್ರೇಡ್ಮ್ಯಾನ್ ಹುದ್ದೆಗಳು ಇರುತ್ತೆ, ಸ್ವೀಪರ್ ಆಗಲಿ ಇವೆಲ್ಲ ಇರುತ್ತೆ. ನಿಮಗೆ ಯಾವುದರಲ್ಲಿ ನಾಲೆಡ್ಜ್ ಇರುತ್ತೋ ಆ ಹುದ್ದೆ ನಿಮಗೆ ಸಿಗುತ್ತೆ, ತುಂಬ ಈಸಿಯಾಗಿ ಪಡ್ಕೊಳ್ಬಹುದು. ಮೊದಲೇದಾಗಿ ಏನಪ್ಪ ಅಂತಂತಂದರೆ, ಈಗ ನಾನು ಏಜಿನ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟೆ. ಈಗ ಎಜುಕೇಷನ್ ನೋಡೋದಾದರೆ SSLC ಆಗಿದ್ದರೆ ಸಾಕು. ಇದು ಹುಡುಗರಿಗೆ ಮಾತ್ರ, ಯಾವುದೇ ರೀತಿ ಪರ್ಸೆಂಟೇಜ್ ಇಲ್ಲ. ಹಾಗೆ ಈ ಅಪ್ಲಿಕೇಶನ್ನ ನಾವು ಆಫ್ಲೈನ್ ಮುಖಾಂತರ ಕಳಿಸ್ಬೇಕಾಗುತ್ತೆ. ಇದಕ್ಕೆ ಬೇಕಾ ಸಂಬಂಧಪಟ್ಟಂಥ ಎಲ್ಲ ಡಾಕ್ಯುಮೆಂಟ್ಗಳನ್ನ ಇದೇ ಒಂದು ಚಾನಲ್ನ ಒಂದು ಡಿಸ್ಕ್ರಿಪ್ಷನ್ ಒಳಗಡೆ ಟೆಲಿಗ್ರಾಮ್ ಚಾನಲ್ ಲಿಂಕ್ ಹಾಕಿರ್ತೀನಿ. ಅದನ್ನು ಓಪನ್ ಮಾಡಿದ್ರೆ ನಿಮಗೆ ಎಲ್ಲ ಸಿಗುತ್ತೆ. ಅಪ್ಲಿಕೇಶನ್ ಫಾರಮ್ ಸಿಗುತ್ತೆ, ಅದು ಯಾವ ಥರ ಫಿಲ್ ಮಾಡ್ಬೇಕನ್ನೋದು ಸಿಗುತ್ತೆ, ನೋಟಿಫಿಕೇಷನ್ ಕೂಡ ಸಿಗುತ್ತೆ. ಹೈಟಿನ ಬಗ್ಗೆ ನೋಡೋಣ. ಹೈಟ್ ಬಂದುಬಿಟ್ಟು 152 ಸೆಂಟಿಮೀಟರ್ ಇರಬೇಕಾಗುತ್ತೆ. ಹಾಗೆ ಫಿಸಿಕಲ್ ಸ್ಟ್ಯಾಂಡರ್ಡ್ ಏನೇನು ಇರಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಫಿಸಿಕಲ್ ಸ್ಟ್ಯಾಂಡರ್ಡ್ ನಾರ್ಮಲ್ ಇರುತ್ತೆ. ಸೊ ಫಿಸಿಕಲ್ ಫಿಟ್ನೆಸ್ ಟೆಸ್ಟ್ ಒಳಗಡೆ ನೀವು 1600 ಮೀಟ್ರನ್ನ 6 ನಿಮಿಷ 30 ಸೆಕೆಂಡ್ಗಳ ಕಾಲಾವಕಾಶದಲ್ಲಿ ಕಂಪ್ಲೀಟ್ ಮಾಡಬೇಕು ಅಷ್ಟೇ. ಎಕ್ಸಲೆಂಟ್ ಆ ಥರ ಏನೂ ಇರೋದಿಲ್ಲ, ಜಸ್ಟ್ ಪಾಸ್ ಮಾಡಬೇಕಾಗುತ್ತೆ. ಇದಾದ ನಂತರ ನಿಮಗೆ ಒಂದು ನಿಮಿಷಕ್ಕೆ 10 ಪುಷಪ್ಸ್ ಹೊಡಿಬೇಕಂದ್ರೆ ಡಿಪ್ಸ್ ಹೊಡಿಬೇಕಾಗುತ್ತೆ. ಹಾಗೆ ಒಂದು ನಿಮಿಷಕ್ಕೆ 10 ಸಿಟಪ್ಸ್ ಹೊಡಿಬೇಕಾಗುತ್ತೆ. ಸಿಟಪ್ಸ್ ಅಂತಂದ್ರೆ ನಾವು ಕೈ ಲಾಕ್ ಮಾಡಿ ಸಿಕ್ಸ್ ಪ್ಯಾಕಿಗೆ ಏನು ಹೊಡಿತೀವಲ್ಲ ಆ ವರ್ಕೌಟ್ನ ಮಾಡಬೇಕಾಗುತ್ತೆ. ತುಂಬ ಈಸಿ ಇರುತ್ತೆ. ಇದಾದ ನಂತರ ಒಂದು ನಿಮಿಷಕ್ಕೆ 10 ಸ್ಕ್ವಾಟ್ಗಳನ್ನ ಹೊಡಿಬೇಕಾಗುತ್ತೆ. ಅಂದರೆ ಈಗ ಕೂತು ಎದ್ದೇಳೋದು, ಇದನ್ನು 10 ಹೊಡಿಬೇಕಾಗುತ್ತೆ. ಇಷ್ಟೇ ಇರುತ್ತೆ ಫಿಸಿಕಲ್ಲು, ಏನೂ ಹಾರ್ಡ್ ಇರೋಲ್ಲ. ಇದರಲ್ಲಿ ಏನಪ್ಪ ಅಂತಂತಂದರೆ ಇದು ನಿಮಗೆ ಆಫ್ಲೈನ್ ಮುಖಾಂತರ ಅಪ್ಲಿಕೇಶನ್ನ ಹಾಕಬೇಕಾಗುತ್ತೆ. ಅದಾದಮೇಲೆ ನಿಮಗೆ ಅವರು ಕರೀತಾರೆ. ಬೆಂಗಳೂರಲ್ಲಿ 2 ಅಡ್ರೆಸ್ ಇದೆ, ಅದನ್ನ ನಿಮಗೆ ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ ಎಲ್ಲೆಲ್ಲಿ ಹಾಕಬೇಕಂತೇಳಿ. ಆ 2 ಅಡ್ರೆಸ್ಸಿಗೆ ನೀವು ಪೋಸ್ಟ್ ಮಾಡಬೇಕಾಗುತ್ತೆ. ಒಂದಕ್ಕೆ ಯಾವುದಾದ್ರೂ ಒಂದಕ್ಕೆ ಮಾಡ್ಬೋದು. ಇದಾದ ನಂತರ ನಿಮಗೆ ಯಾವ ರೀತಿ ಸೆಲೆಕ್ಷನ್ ಇರುತ್ತೆ ಅಂತ ಹೇಳ್ತೀನಿ. ಮೊದಲೇದಾಗಿ ಟೆಸ್ಟ್ ಇರುತ್ತೆ. ಟೆಸ್ಟ್ ಬಂದ್ಬಿಟ್ಟು ಕೇವಲ 20 ಮಾರ್ಕ್ಸ್ ಇರುತ್ತೆ. ಸಿಲೆಬಸ್ ಬಂದ್ಬಿಟ್ಟು ನಿಮಗೆ ಜನರಲ್ ಇಂಗ್ಲೀಷ್ ಇರುತ್ತೆ, ಜನರಲ್ ನಾಲೆಡ್ಜ್ ಇರುತ್ತೆ, 10-10 ಮಾರ್ಕ್ಸ್ ಇರುತ್ತೆ. ಅಲ್ಲೇ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಯಾರು ಎಲಿಜಿಬಲ್ ಇರ್ತಾರೋ ಅವ್ರಿಗೆ ಟೆಸ್ಟ್ನ ಅಲ್ಲೇ ಮಾಡಿಬಿಡ್ತಾರೆ. ಅಂದರೆ 2 ದಿನದಲ್ಲಿ ನಿಮ್ಮದೆಲ್ಲ ಕ್ಲಿಯರ್ ಆಗಿಬಿಡುತ್ತೆ. ತುಂಬ ಸ್ಪೀಡ್ ಪ್ರೊಸೆಸರ್ ಇದ್ರದ್ದಿರುತ್ತೆ ಈ ಹುದ್ದೆಗೆ. ಮೊದಲು ಎಕ್ಸಾಮ್ ಇರುತ್ತೆ, ಫಿಸಿಕಲ್ ಫಿಟ್ನೆಸ್ ಟೆಸ್ಟ್ ಇರುತ್ತೆ, ಇದಾದ ನಂತರ ಮೆಡಿಕಲ್ ಇರುತ್ತೆ. ಮೆಡಿಕಲ್ ಆರ್ಮಿ ಒಳಗಡೆ ಯಾವ ರೀತಿ ನಡೆಯುತ್ತೋ ಅದೇ ರೀತಿ ನಡೆಯುತ್ತೆ. ಇದಾದ ನಂತರ ನಿಮಗೆ ಎರಡು ಒಂದು ಇದಿದೆ, ಇದರೊಳಗಡೆ ಟ್ರೇಡ್ಗಳಿರುತ್ತೆ.
ಎರಡು ಟ್ರೇಡ್ ಅಂತಂದರೆ ಒಂದು ಮೇನ್ ಬ್ರಾಂಚ್ಗಳನ್ನಾಗಿ ಮಾಡಿರ್ತಾರೆ. ಮೊದಲನೇದಾಗಿ ಹಾಸ್ಪಿಟಾಲಿಟಿ. ಇದರಲ್ಲಿ ನಿಮ್ಗೆ ಏನಾದರೂ ಎಕ್ಸ್ಪೀರಿಯನ್ಸ್ ಇತ್ತಂತಂದರೆ, ನಿಮ್ಮ ಹತ್ರ ಯಾವುದಾದ್ರೂ ಒಂದು ನರ್ಸಿಂಗ್ ಗಿರ್ಸಿಂಗ್ ಈ ಥರ ಏನಾದರೂ ಮಾಡಿದರೆ, ನಿಮ್ಮ ಹತ್ರ ಯಾವುದಾದ್ರೂ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಇದೆ, ಅದ್ರ ಮೇಲೆ ನಿಮಗೆ ಕೆಲಸಕ್ಕೆ ತೊಗೊತಾರೆ. ನಿಮ್ಮ ನಾಲೆಡ್ಜ್ ಮೇಲೆ ಹಾಸ್ಪಿಟಾಲಿಟಿ ಕೊಡ್ತಾರೆ. ನಿಮಗೆ ಗ್ಲೂಕೋಸ್ ಹಾಕಕ್ಕೆ ಬರ್ತಿದ್ರೆ, ಇಂಜೆಕ್ಷನ್ ಮಾಡೋಕ್ಕೆ ಬರ್ತಿದ್ರೆ, ಈ ಥರ ನಿಮ್ಮ ಹತ್ರ ಟ್ಯಾಲೆಂಟ್ ಇತ್ತಂತಾರೆ ನೀವು ಹಾಸ್ಪಿಟಾಲಿಟಿ ಅದಕ್ಕೆ ತೊಗೊತಾರೆ. ಸ್ಯಾನಿಟೇಷನ್ ಮಾಡೋದು, ಬ್ಯಾಂಡೇಜ್ ಮಾಡೋದು, ಈ ಥರ ಗೊತ್ತಿದ್ದರೆ. ಅದಾದ ನಂತರ ಇದನ್ನ ಬಿಟ್ಟರೆ ಹೌಸ್ ಕೀಪಿಂಗ್ ಅಂತೇಳಿ, ಅದರೊಳಗಡೆ ನಿಮಗೆ ಕಟಿಂಗ್ ಮಾಡೋದಾಗಲಿ, ರೂಮ್ ಕಸ ಹೊಡೆಯೋದು, ಬಂಡೆ ಒರೆಸೋದು ಈ ಥರ ಆಗಲಿ, ಮತ್ತು ಐರನ್ ಮಾಡೋದು, ಸೊ ಈ ಥರ ಹುದ್ದೆಗಳು ಅದರೊಳಗಡೆ ಇರುತ್ತೆ. ಟೋಟಲ್ ಆಗಿ ಇದೊಂದು ಟ್ರೇಡ್ ಮ್ಯಾನ್ ಹುದ್ದೆಗಳ ಥರ ಇರುತ್ತೆ ನಾನ್ ಕಾಂಬೆಟೆಂಟ್ ಅಂತಂದರೆ. ಸೊ ಈ ಹುದ್ದೆಗಳಿಗೆ ಇದು ಅಪ್ಲಿಕೇಶನ್ನ ಕರೆದಿರ್ತಾರೆ. ಅಪ್ಲಿಕೇಶನ್ನ ಯಾವ ರೀತಿ ಫಿಲ್ ಮಾಡಬೇಕು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ಮುಂದಿನ ನೆಕ್ಸ್ಟ್ ಅಪ್ಲಿಕೇಶನ್ನ ಯಾವ ರೀತಿ ಫಿಲ್ ಮಾಡಬೇಕಂತ ಹೇಳಿ ನಾನು ಇನ್ನೊಂದು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಅದರೊಳಗಡೆ ಹೋಗ್ಬಿಟ್ಟು ನೋಡ್ಬೋದು. ಸೊ ಕರ್ನಾಟಕದವರು ಎರಡು ಅಡ್ರೆಸ್ಗೆ ಪೋಸ್ಟ್ ಮಾಡ್ಬೋದು ಅಂತ ಹೇಳಿದ್ದೆ. ಸೊ ಈ PDF ನಾನು ಕೊಟ್ಟಿರ್ತೀನಿ. ಆ PDFಲ್ಲಿ ನಿಮಗೆ ನೀವು 6 ಮತ್ತು 7ನೇ ಪೇಜಲ್ಲಿ ಹೋಗಿ ನೋಡ್ಬೋದು. ಅಡ್ರೆಸ್ನ ಕೊಟ್ಟಿರ್ತಾರೆ ಎಲ್ಲಿಗೆ ಪೋಸ್ಟ್ ಮಾಡ್ಬೇಕನ್ನೋದನ್ನ.